ಉಪಾಧ್ಯಕ್ಷರಾದಂಥದ್ದು, ಹಾಗೆ ಜಿಲ್ಲಾಧ್ಯಕ್ಷರು, ನಿಕಟಪೂರ್ವ ಜಿಲ್ಲಾಧ್ಯಕ್ಷರು.
भारत माता की, भारत माता की, अंबेडकर महाराज की, अंबेडकर महाराज की जय भीम, जय जय भीम, जय भीम।
ಶಂಕರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಯಾರು ಬೇರೆಯವ್ರು ನಿಲ್ಲೋದು ಬೇಡ, ವೇದಿಕೆ ಮೇಲೆ ಅವರೇ ಇರ್ಲಿ.
ಉದ್ಘಾಟನೆಯನ್ನ ನೆರವೇರಿಸಿದಂಥ ಎಲ್ಲ ಗಣ್ಯರಿಗೂ ವಂದನೆಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮದ
ಕಾಂಗ್ರೆಸ್ನಲ್ಲಿ ನಮ್ಮ ಬಿಜೆಪಿಯ ಯಾವುದಾದ್ರೂ ಎಲೆಕ್ಷನ್ ಅಲ್ಲಿ 100 ಸೀಟ್ ಬರುತ್ತೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರು ಕರ್ಕೊಂಬಂದ್ರೆ 200 ಸೀಟ್ ಬರುತ್ತೆ. ಯಾಕಂದ್ರೆ ಅವರು ನಮ್ಮ ಬಿಜೆಪಿಗೆ ಸ್ಟಾರ್ ಕ್ಯಾಂಪೇನರ್ ಆಗಿರ್ತಕ್ಕಂಥದ್ದು. ಇವತ್ತು ಏನ್ ನಮ್ಮ ಆಗಿರ್ತಕ್ಕಂಥ ಎಲ್ಲ ಎಲೆಕ್ಷನ್ಗಳಲ್ಲೂ ನಿರ್ಧಾರ ಆಗಿರ್ತಕ್ಕಂಥ ತೀರ್ಮಾನ. ಈ ಸಂವಿಧಾನ ಎಷ್ಟೊಂದು ಗೌರವ ಕೊಟ್ಟಿದ್ದಾರೆ ಕಾಂಗ್ರೆಸ್ ಅಲ್ಲಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಎಷ್ಟು ಗೌರವ ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಸಂವಿಧಾನನ ತಿರುಚಿದವರು ಕಾಂಗ್ರೆಸ್ನವರು, ಸಂವಿಧಾನನ ಈ ಕೈಯಲ್ಲಿ ಇಟ್ಕೊಂಡು ಮತ ಕೇಳಿರ್ತಕ್ಕಂಥವ್ರು ಕಾಂಗ್ರೆಸ್ನವರು. ಆದ್ರೆ ಬಿಜೆಪಿಯಲ್ಲಿ ನಮ್ಮ ಬಿಜೆಪಿಯ ಒಂದು ಪಿತಾಮಹರು, ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಮೋದಿಜಿ ಅವರು, ವಿಶ್ವನಾಯಕರಾಗಿರ್ತಕ್ಕಂಥ ಮೋದಿಜಿಯವರು ಬಂದಾದ್ಮೇಲೆ ಎಲ್ಲಾ ವರ್ಗಕ್ಕೆ ಯಾವುದೇ ಒಂದು ಮತ ಜಾತಿ ಯಾವುದೇ ಇಲ್ಲದೆ ಎಲ್ರಿಗೂ ಸಮಾನವಾಗಿ ಏನು ಇವತ್ತು ಎಲ್ರಿಗೂ ನ್ಯಾಯ ಕೊಡ್ತಾ ಇದ್ದಾರೆ. ಇಡೀ ಪ್ರಪಂಚದ ವಿಶ್ವನಾಯಕರಾಗಿದ್ದಾರೆ. ಇವತ್ತು 500 ವರ್ಷಗಳಿಂದ ಏನು ರಾಮ ಜನ್ಮಭೂಮಿಯಲ್ಲಿ ಇರ್ತಕ್ಕಂಥ ವಿವಾದ 2020ರಲ್ಲಿ ತೀರ್ಮಾನ ಆದ್ಮೇಲೆ 5 ವರ್ಷದಲ್ಲಿ ಇವತ್ತು ದೇವಸ್ಥಾನನ ಕಂಪ್ಲೀಟ್ ಮಾಡಿ ನಿನ್ನೆ ತಾನೇ ಧ್ವಜಾರೋಹಣ ಮಾಡಿದ್ದಾರೆ. ನಾವೆಲ್ಲರೂ ಈ ಸಂದರ್ಭದಲ್ಲಿ ಮೋದಿಜಿಯವರಿಗೆ ದೊಡ್ಡ ಮಟ್ಟಕ್ಕೆ ಚಪ್ಪಾಳೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಧನ್ಯವಾದಗಳು. ಆಗುತ್ತೆ. ನೆಕ್ಸ್ಟ್ 10 ವರ್ಷದಲ್ಲಿ ಇಡೀ ದೇಶದಲ್ಲೇ ಗುಲಾಮಗಿರಿನ 1% ಇಲ್ಲ ಕಿತ್ತು ಬಿಸಾಕ್ತಕ್ಕಂಥ ತೀರ್ಮಾನ ಮಾಡಿ ಮೋದಿಜಿಯವರು ಹಗಲು ರಾತ್ರಿ ಭಾರತಕ್ಕಾಗಿ ದುಡಿತಾ ಇದ್ದಾರೆ. ಸಂವಿಧಾನನ ಎತ್ತಿಡಿದು ಅಂಬೇಡ್ಕರ್ಜಿಗೆ ಗೌರವ ಕೊಟ್ಟು ಈ ಒಂದು ನಮ್ಮ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಗೌರವ ಅಂಬೇಡ್ಕರ್ಜಿಗೆ ಹಾಗೂ ಸಂವಿಧಾನಕ್ಕೆ ಬಿಡಿ ಬಿಡಿಯಾಗಿ ಹೇಳ್ತಕ್ಕಂಥ ಏನು ಸಂಗತಿಗಳಿಗೆ ಇವತ್ತು ಹೇಳ್ತಕ್ಕಂಥ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡಜಿ ಇದ್ದಾರೆ. ನಮಸ್ಕಾರ. ಜೈ ಬಲೋ ಭಾರತ್ ಮಾತಾ ಕಿ.
ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕು ಮತ್ತು ಅಂಬೇಡ್ಕರ್ಗೆ ಗೌರವ ಸಲ್ಲಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ತಾವು ನಿಶ್ಚಯ ಮಾಡಿ ಇಲ್ಲಿ ಬಂದಿದ್ದೀರಿ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಏನು ನಡೀತಾ ಇದೆ? ಸಂವಿಧಾನವನ್ನ ಒಂದು ರೀತಿಯಲ್ಲಿ ಅಪಮಾನ ಮಾಡುವಂಥ ರಾಜನೀತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ನಮ್ಮ ಸಂವಿಧಾನದಲ್ಲಿ ಯಾರು ಆಡಳಿತಕ್ಕೆ ಬಂದ್ರ ಅವರು ಜನಸಾಮಾನ್ಯರ ಸಮಸ್ಯೆಗಳನ್ನ ಅದಕ್ಕೆ ಪರಿಹಾರ ಸೂತ್ರಗಳನ್ನು ಕೊಡಬೇಕು ಅಂತ ಹೇಳುವಂಥ ಬೇರೆ ಬೇರೆ ರೀತಿಯ ಅಧಿಕಾರವನ್ನು ಅವರಿಗೆ ಕೊಟ್ಟರೆ, ಇವತ್ತು ಕುರ್ಚಿ ಕಾದಾಟಕ್ಕಾಗಿ ಇವರು ಅಧಿಕಾರವನ್ನು ದುರುಪಯೋಗ ಮಾಡುವಂಥ ರಾಜನೀತಿ ಇವತ್ತು ನಡೀತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಪ್ರಾಯಶಃ ಅವರಿಗೆ ದೇವರು ಒಳ್ಳೆ ಬುದ್ಧಿ ಕೊಡಬೇಕಷ್ಟೇ, ಬೇರೆ ಏನು ಅವರಿಗೆ ಹೇಳಿ ಕೇಳಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ರಾಜ್ಯದಲ್ಲಿ ಸಾಮಾನ್ಯ ಜನ ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ರೈತಾಪಿ ವರ್ಗದ ಜನ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದಿರಿ, ಮಾವು ಬೆಳೆಗಾರರ ಸಮಸ್ಯೆ ಏನಾಯಿತು, ಕಬ್ಬು ಗೆಳೆಯರ ಬೀದಿಯಲ್ಲಿರುವಾಗ ಕಬ್ಬು ಬೆಳೆಗಾರರ ಸಮಸ್ಯೆ ಏನಾಯಿತು, ಅವರ ಟ್ರ್ಯಾಕ್ಟರ್ಗಳಿಗೆ ಹೇಗೆ ಬೆಂಕಿ ಬಿತ್ತು, 3,300 ರೂಪಾಯಿ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡುವಂಥ ಸರ್ಕಾರವನ್ನು ನೀವು ಕಂಡಿದ್ದೀರಿ. ಮೆಕ್ಕೆಜೋಳ, ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಮೆಕ್ಕೆಜೋಳ ಬೆಳೆಸುವಂತ ಆ ಒಂದು ರೈತ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ಕುಸಿತ ಆಗಿ ಕೇಂದ್ರ ಸರ್ಕಾರ ಇದಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರು ಕೂಡ ಯಾವುದೇ ಖರೀದಿ ಕೇಂದ್ರಗಳನ್ನು ಮಾಡದೆ ರೈತರಿಗೆ ಅಪಮಾನ ಮಾಡುವಂತ, ರೈತರಿಗೆ ಸಮಸ್ಯೆ ಮಾಡುವಂತ ದೊಡ್ಡ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂಥದ್ದು ನಾವು ಕಂಡಿದ್ದೀವಿ. ಇದಕ್ಕೆಲ್ಲದಕ್ಕೂ ಉತ್ತರ ಸಂವಿಧಾನದಲ್ಲಿದೆ. ಆದರೆ ಸಂವಿಧಾನವನ್ನು ನೋಡುವ ತಾಳ್ಮೆ ಇಲ್ಲ. ಸಂವಿಧಾನದ ಪ್ರದರ್ಶನ ಮಾಡುವಂತ ಕೆಲಸ ಮಾತ್ರ ಕಾಂಗ್ರೆಸ್ಸಿಗರು ಮಾಡ್ತಾ ಇರುವಂಥದ್ದು ಅತ್ಯಂತ ದುರದೃಷ್ಟಕರ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಕರ್ನಾಟಕ ರಾಜ್ಯದ ನಮ್ಮ ಕಾಂಗ್ರೆಸ್ ಮಿತ್ರರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನೀವು ಇವತ್ತು ನಡ್ಕೊಳ್ಳುವಂಥ ರೀತಿ ನೀತಿ ಇದು ರಾಜ್ಯದ ಜನರಿಗೆ ಅಪಮಾನ ಮಾಡುವಂಥದ್ದಾಗಿದೆ. ನಿಮ್ಮ ಹಿತಕ್ಕೋಸ್ಕರ ಎಲ್ಲವನ್ನ ಮರೆತು ಸ್ವಾರ್ಥ ಸಾಧನೆ ರಾಜನೀತಿಯಿಂದ ತಾವೆಲ್ಲ ಹೊರಗೆ ಬರಬೇಕು. ಭಾರತೀಯ ಜನತಾ ಪಾರ್ಟಿ ನಿಶ್ಚಯ ಮಾಡಿದೆ, ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ರೈತರ ಪರವಾಗಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದೇವೆ, ಮುಂದೆ ಕೂಡ ಅದನ್ನು ಮಾಡ್ತೇವೆ. ಅದೇ ರೀತಿಯಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗಕ್ಕೆ ಏನೆಲ್ಲ ಬಜೆಟ್ನಲ್ಲಿ ಅಲಾಟ್ಮೆಂಟ್ ಆಗಿದೆ ಅದನ್ನು ಬೇರೆ ಕಡೆ ಡೈವರ್ಟ್ ಮಾಡಿ ಅದನ್ನು ಬೇರೆ ಉಪಯೋಗ ಮಾಡುವಂಥ ಆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಭ್ರಷ್ಟಾಚಾರಿ ಸರ್ಕಾರ ಕೊನೆ ಆಗಬೇಕು ಅಂತ ಹೇಳಿದರೆ ನಾವೆಲ್ಲರೂ ಮತ್ತೆ ಬೀದಿಗಿಳಿಯಬೇಕಾದಂಥ ಅನಿವಾರ್ಯತೆ ಇದೆ. ಆ ಕೆಲಸ ಕಾರ್ಯಗಳನ್ನು ನೀವೆಲ್ಲ ಮಾಡಬೇಕು. ಅಂಬೇಡ್ಕರ್ ದೃಷ್ಟಿಕೋನ ಅದೇ. ಸರ್ಕಾರ ಮತ್ತು ಸಾಮಾನ್ಯ ಜನರ ಸಂಬಂಧಗಳು ಚೆನ್ನಾಗಿರಬೇಕು. ಅವರು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದಾಗಿ ಒಟ್ಟಾಗಿ ದುಡಿದು ಸಮಗ್ರ ಅಭಿವೃದ್ಧಿಗೆ ಮುಂದೆ ಹೋಗಬೇಕು ಅಂತ ಹೇಳುವಂಥ ಭಾವನೆಯೇ ನಮ್ಮ ಸಂವಿಧಾನದ ಕಟ್ಟಕಡೆಯ ಗುರಿ. ಆ ಕೆಲಸ ಕಾರ್ಯಗಳನ್ನು ಮಾಡುವಂಥ ಎಲ್ಲ ಪ್ರಯತ್ನಗಳನ್ನು ನಾವೆಲ್ಲ ಸೇರಿ ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿ ನಮಗೆಲ್ಲ ತಲೆತಗ್ಗಿಸಿ ವಂದಿಸಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಮಾನ ಮಾಡಿ ಅವ್ರು ಈ ದೇಶ ಡೆವಲಪ್ಮೆಂಟ್ ಮಾಡಬೇಕು, ಆರ್ಥಿಕತೆಯಲ್ಲಿ ಡೆವಲಪ್ಮೆಂಟ್ ಮಾಡಬೇಕು, ನನಗದ್ರ ಮಂತ್ರಿ ಸ್ಥಾನ ಕೊಡಿ ಅಂತ ಕೇಳಿದ್ರು. ಹೆಣ್ಮಕ್ಳಿಗೆ ಓಟದು ಹಕ್ಕು ಕೊಡಬೇಕು, ಅವ್ರಿಗೆ ರಿಸರ್ವೇಶನ್ ಕೊಡಬೇಕು ಅಂತ ಕೇಳಿದ್ದಾರೆ, ಅದನ್ನು ಕೊಟ್ಟಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 33% ರಿಸರ್ವೇಶನ್ ಹೆಣ್ಮಕ್ಳು ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರದಲ್ಲಿ. OBC commission ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ NDA ಸರ್ಕಾರದಲ್ಲಿ. ಈ ಕರ್ನಾಟಕ ರಾಜ್ಯದಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ಇವತ್ತು ಬೆಂಗಳೂರಿಗೆ ಟರ್ಮಿನಲ್ 2 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಏರ್ಪೋರ್ಟ್ ಅಲ್ಲಿ ಕೆಂಪೇಗೌಡರ 108 ಅಡಿ ಪ್ರತಿಮೆಯನ್ನ ಅನಾವರಣ ಮಾಡಿರ್ತಕ್ಕಂಥದ್ದು NDA ಸರ್ಕಾರ, ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಇವತ್ತು ನೋಡಿದಿರಿ, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಇವತ್ತು ಬೋವಿ ಅಭಿವೃದ್ಧಿ ನಿಗಮ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಇವತ್ತು ಆದಿಜಾಂಬವ ಅಭಿವೃದ್ಧಿ ನಿಗಮ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪ ಅವರು, ಬಿಜೆಪಿ ಸರ್ಕಾರ. ಅದೇ ರೀತಿಯಲ್ಲಿ ನಮ್ಮ ವಿಶ್ವಕರ್ಮ ಅಭಿವೃದ್ಧಿ ಮತ್ತೆ ವಿಷ ಬೀಜ ಬಿತ್ಕೊಂಡು ನೀವು ಇವತ್ತು ಒಂದು ಕಮ್ಯುನಿಟಿನ ಮೆಚ್ಚೋದಕ್ಕೋಸ್ಕರ ಅವ್ರು ಬಾಂಬ್ ಹಾಕಿದ್ರೆ ನಮ್ ಬ್ರದರ್ಸ್ ಅಂತ ಹೇಳ್ತೀರಿ, ರಾತ್ರಿ 1 ಗಂಟೆಗೆ ಹೋಗಿ ಬೆಂಕಿ ಇಕ್ಕಿದ್ರೆ ಕೊತ್ತಂಬರಿ ಸೊಪ್ಪು ತಗೊಂಡು ಬರಕ್ ಹೋಗಿದ್ರು ಅಂತ ಹೇಳ್ತೀರಿ. ಹಿಂಗ್ ಹೇಳ್ಕೊಂಡು ಇಡೀ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರನ್ನ ಕಡೆಗಣಿಸಿ, ಅದೇ ರೀತಿಯಲ್ಲಿ ನೀವು ಯಾವ ರೀತಿ ಕಡೆಗಣಿಸಿದ್ರು ಅದೇ ರೀತಿಯಲ್ಲಿ ದೇಶದ ಬಹುಸಂಖ್ಯಾತರು ನಿಮ್ಮನ್ನು ಕಡೆಗಣಿಸಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತಾ ಇದೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಬಿಹಾರದಲ್ಲಿ ನಡೆದಂತಹ ಚುನಾವಣೆಯಲ್ಲಿ 202 ಸೀಟುಗಳು ಕೊಡೋದ್ರ ಮುಖಾಂತರ ಇವರು ರಾಹುಲ್ ಗಾಂಧಿ ಅಂತ ಹೇಳಿ ಏನ್ ನಮ್ಮ ನಾಯಕರು ಅಂತ ಇವ್ರು ಹೇಳ್ತಾ ಇದ್ದಾರೋ ಅವರು ಸೋಲಿನಲ್ಲಿ ಶತಕ ಬಾರಿಸ್ತಾ ಇದ್ದಾರೆ. 95 ಚುನಾವಣೆಗಳಲ್ಲಿ ಸೋತಿರ್ತಕ್ಕಂಥ ದಾಖಲೆ ಆ ಪಾಪುಗೆ. ಇಲ್ಲಿಂದ ಆಲೂಗಡ್ಡೆ ಹಾಕಿದ್ರೆ ಅಲ್ಲಿಂದ ಬಂಗಾಳ ದೇಶದ ವಿರುದ್ಧವಾಗಿ ಮಾತಾಡ್ಕೊಂಡು ಇವತ್ತು ಈ ದೇಶಕ್ಕೆ ಖಳನಾಯಕನಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಯಾವತ್ತವರೆಗೂ ನೀವು ಅವರ ಹೆಸರು ಹೇಳ್ತಾ ಇರ್ತೀರೋ ಅವತ್ತರೆಗೂ ಈ ಭಾರತ ದೇಶದಲ್ಲಿ NDA ಸರ್ಕಾರ ಅಧಿಕಾರದಲ್ಲಿ ಇರುತ್ತೆ. ಅದಕ್ಕೋಸ್ಕರ ಬಂಧುಗಳೇ, ಇವತ್ತು ಅಧಿಕಾರದ ಅಮಲಿನಲ್ಲಿ ಅವರು ಕಚ್ಚಾಡ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ದಿನ ಇವತ್ತು ಅವರಿಬ್ಬರಿಗೂ ಬಿಡುವಿಲ್ಲ, DK Shivakumar ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಅಂಬೇಡ್ಕರ್ನ ನೆನ್ಸ್ಕೊಳ್ಳೋಣ, ಅವ್ರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಬಗ್ಗೆ ಜನರಿಗೆ ಅರಿವು ಮೂಡಿಸೋಣ ಅನ್ನೋ ಒಂದು ಕಿಂಚಿತ್ತು ಗೋಜಿಗೆ ಹೋಗದೆ ಇವತ್ತು ಕುರ್ಚಿಗೋಸ್ಕರ ಕಿತ್ತಾಡ್ಕೊಂಡು ತಾಮುಂದು ತಾಮುಂದು ಅಂತೇಳಿ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಭ್ರಷ್ಟಾಚಾರ, SCP DF ಅಲ್ಲಿ ಭ್ರಷ್ಟಾಚಾರ, ಇವತ್ತು ಸ್ಮಾರ್ಟ್ ಮೀಟರ್ ಕೊಡ್ತೀರಿ ಅಂತೇಳಿ 900 ರೂಪಾಯಿ ಮೀಟರ್ನ 15,000 ರೂಪಾಯಿ ಕರೆಂಟ್ ಮೀಟರ್ ಕೊಡ್ತಾ ಇರ್ತಕ್ಕಂಥದ್ದು. ರೈತರು ಹಿಂದೆ ಪಂಪ್ ಸೆಟ್ಗಳಿಗೋಸ್ಕರ 50,000 ಖರ್ಚು ಮಾಡಿದ್ರೆ ಸಾಕಾಗಿತ್ತು, ಇವತ್ತು 3 ಲಕ್ಷ ಖರ್ಚು ಮಾಡಿದ್ರೆ ರೈತರು ಪಂಪ್ ಸೆಟ್ಗಳಿಗೆ ಕರೆಂಟ್ ಕೊಡಕ್ಕೆ ಹೋಗ್ತಾ ಇಲ್ಲ ಇವರಿಗೆ. ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ 600 ರೂಪಾಯಿ ಕಿಟ್ಟನ್ನ 2,600 ರೂಪಾಯಿಗೆ ಮಾರಿರ್ತಕ್ಕಂಥ ಈ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಇರ್ಬೋದು. ಇವತ್ತು RSS ನ ಬಗ್ಗೆ ಅವಹೇಳನಕಾರಿಯಾಗಿ ಹೇಳ್ತಾ ಇರ್ತಕ್ಕಂಥ ಆ ಸೋನಿಯಾ ಗಾಂಧಿ ಅವ್ರ ಹೆಣ್ಮಗಳ ಹೆಸರು ಪ್ರಿಯಾಂಕಾ ಅಂತ. ಆ ಪ್ರಿಯಾಂಕಾ ಅಂತ ಇಟ್ಕೊಂಡಿರ್ತಕ್ಕಂಥ ಈ ಮರಿ ಖರ್ಗೆ ಅವರು ಇರ್ಬೋದು. ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಇವರು ಕರ್ನಾಟಕಕ್ಕೆ ಒಳ್ಳೇದ್ ಮಾಡೋದಾಗ್ಲಿ ಇನ್ನೊಂದು ಮತ್ತೊಂದಾಗ್ಲಿ ಇಲ್ಲ. ಅದಕ್ಕೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಕಾಂಗ್ರೆಸ್ ಅವರು ಮೋಸ ಮಾಡಿದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಕಾಂಗ್ರೆಸ್ ಉರಿತಾ ಇರ್ತಕ್ಕಂಥ ಮನೆ ಅದಕ್ಕೆ ಹೋಗ್ಬೇಡಿ, ನೀವು ಉರಿದು ಭಸ್ಮ ಆಗ್ತೀರಿ ಅಂತೇಳಿ. ಅದನ್ನ ತಿಳ್ಕೊಂಡು ಕೆಲವು ದಲಿತ ಸಂಘಟನೆಗಳವರು ಒಳ್ಳೆಯವರಿದ್ದಾರೆ, ಕೆಲವರು ಸೇಲ್ ಆಗ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವ್ರಿಗೆ, ಸಿ ಮಹದೇವಪ್ಪನವ್ರಿಗೆ. ಅದಕ್ಕೋಸ್ಕರ ದಯವಿಟ್ಟು ನಾವೆಲ್ಲ ಸಮಾಜದ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಈ ದೇಶದಲ್ಲಿ ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಈ ಕಾಂಗ್ರೆಸ್ ಅವ್ರು ಮಾಡಿರ್ತಕ್ಕಂಥ ಅವಮಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಅವರ ಪಂಚತೀರ್ಥಗಳನ್ನ ಅವ್ರು ಹುಟ್ಟಿದ ಜಾಗ, ಬೆಳೆದ ಜಾಗ, ಓದಿದ ಜಾಗ, ಅವರು ಅಂತಿಮ ಸಂಸ್ಕಾರ ಮಾಡಿರ್ತಕ್ಕಂಥ ಜಾಗನ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ ಬಂಧುಗಳೇ, ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಹಳ್ಳಿ ಹಳ್ಳಿಗಳಲ್ಲೂ ತಗೊಂಡೋಗಿ ಕೊಟ್ಟು ನಮ್ಮಲ್ಲಿ ಏನು ಎಸ್ಸಿಗಳನ್ನ, ಒಬಿಸಿಗಳನ್ನ ನಮ್ಮ ವೋಟ್ ಬ್ಯಾಂಕು ಹಿಂದುಳಿದವರು ಅಂತೇಳಿ ಏನು ಕಾಂಗ್ರೆಸ್ ಅವರು ತಿಳ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ, ಅದನ್ನ ನಾವು ಸುಳ್ಳು ಅಂತೇಳಿ ತೋರ್ಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲೂ ಕಾಂಗ್ರೆಸ್ ಮುಕ್ತ ಕರ್ನಾಟಕವನ್ನ ಮಾಡೋಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಈ ಸಭೆ.